ಮಾನ್ವಿ ತಾಲೂಕಿನ ಬಾಗಲವಾಡ ಗ್ರಾಮದ ಅನ್ವರ್ ಸಾಬ್ ಎಂಬುವವರು ಕಳೆದ ನವೆಂಬರ್ ಇಪ್ಪತ್ನಾಲ್ಕರಂದು ಉಸಿರಾಟದ ತೊಂದರೆಯಿಂದ ಮಾನ್ವಿ ಪಟ್ಟಣದ ಶ್ರೀ ಲಕ್ಷ್ಮೀ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ದಾಖಲಾಗಿ ಸಾವಿಗೀಡಾಗಿರುವ ಪ್ರಕರಣದಲ್ಲಿ ವೈದ್ಯರ ನಿರ್ಲಕ್ಷ್ಯವನ್ನು ಮುಚ್ಚಿ ಹಾಕುವ ಪ್ರಯತ್ನಗಳು ನಡೆಯುತ್ತಿದ್ದು, ಅರವತ್ತು ದಿನವಾದರೂ ಆರೋಗ್ಯ ಇಲಾಖೆ ಯಾವುದೇ ಕ್ರಮಕ್ಕೆ ಮುಂದಾಗಿಲ್ಲ ಎಂದು ರಿಯಾಜ್ ಆರೋಪಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಚಿಕಿತ್ಸೆಗೆ ದಾಖಲಾಗಲು ನಡೆದುಕೊಂಡೇ ಆಸ್ಪತ್ರೆಗೆ ಹೋಗಿರುವ ಸಿಸಿಟಿವಿ ವಿಡಿಯೋಗಳಿದ್ದರೂ ಆಸ್ಪತ್ರೆಯವರು ಪ್ರಕರಣದಲ್ಲಿ ನೈಸರ್ಗಿಕ ಸಾವು ಎಂದು ವರದಿ ನೀಡಿ ಪ್ರಕರಣ ಮುಚ್ಚಿ ಹಾಕುವ ಪ್ರಯತ್ನ ಮಾಡುತ್ತಿದ್ದಾರೆ. ಜೀವಗಳಿಗೆ ಬೆಲೆಯೇ ಇಲ್ಲದಂತಾಗಿದೆ. ವೈದ್ಯಕೀಯ ನಿರ್ಲಕ್ಷ್ಯದ ಕುರಿತು ಮೆಡಿಕಲ್ ಅಸೋಸಿಯೇಷನ್ಗೆ ಗಮನಕ್ಕೆ ತರಲಾಗಿತ್ತು. ಅಸೋಸಿಯೇಷನ್ ಅಧ್ಯಕ್ಷರು ಭೇಟಿ ನೀಡಿ ಆರೋಗ್ಯ ಇಲಾಖೆಗೆ ವರದಿ ನೀಡಿದ್ದರೂ ಯಾವುದೇ ಕ್ರಮವಾಗುತ್ತಿಲ್ಲ. ಜಿಲ್ಲಾ ಆರೋಗ್ಯಾಧಿಕಾರಿಗಳು ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳು ದೂರು ನೀಡಿದವರಿಗೆ ಬೆದರಿಕೆ ಹಾಕುತ್ತಿದ್ದಾರೆ. ಪ್ರಕರಣ ಮುಂದುವರಿಸಿದರೆ ಜಿಲ್ಲೆಯ ಯಾವ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ದೊರಕದಂತೆ ಮಾಡುವುದಾಗಿ ಬೆದರಿಕೆ ಹಾಕುತ್ತಿದ್ದಾರೆ. ಜೀವಂತ ವ್ಯಕ್ತಿ ಆಸ್ಪತ್ರೆಗೆ ದಾಖಲಾದರೂ ಮರಣ ಪ್ರಮಾಣ ಪತ್ರ ನೀಡದೆ ಆಸ್ಪತ್ರೆ ವಂಚಿಸಿ ಮೋಸ ಮಾಡುತ್ತಿದೆ. ಅನ್ಯಾಯವಾಗಿರುವ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು, ಇಲ್ಲದೆ ಹೋದಲ್ಲಿ ನ್ಯಾಯಾಲಯದ ಮೊರೆ ಹೋಗುವುದಾಗಿ ಎಚ್ಚರಿಸಿದರು.
ಸರ್, ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸರ್, ನಮ್ಮ ಚಿಕ್ಕಪ್ಪರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀವಿ ನಾವು. ಅಲ್ಲಿ ಒಂದು ಟ್ರೀಟ್ಮೆಂಟ್ ನಡೆಯುತ್ತೆ. ಒಂದು ಹದಿನೈದು ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಅವರು ಡೆತ್ ಆಗ್ತಾರೆ. ನಾವು ಅಂದರೆ ಅಲ್ಲಿ ಪ್ರೆಸೆನ್ಸ್ ನಾನು ಇರೋದಿಲ್ಲ, ಇವ್ರು ಇರ್ತಾರೆ. ಸೊ ನಾರ್ಮಲ್ ಒಂದು ಡೆತ್ ಅಂತಂದ್ಬಿಟ್ಟು ಇವ್ರು ತೊಗೊಂಡು ಹೋಗೋ ಬಾಡಿ ತೊಗೊಂಡು ಹೋಗಕ್ಕೆ ಹೇಳ್ತಾರೆ. ಹೋಗೋ ಸಮಯದಲ್ಲಿ ಯಾವುದೇ ರೀತಿ ಡಾಕ್ಯುಮೆಂಟ್ಸ್ ಕೊಡೋಲ್ಲ. ಮ ಅದೇನು ವಿಧಿ ವಿಧಾನ ಮುಗಿಸ್ಕೊಂಡು ಬನ್ನಿ, ಕೊಡ್ತೀವಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಏನಾಗುತ್ತೆ ಸರ್, ಒಂದು ಎಂಟು ದಿನ ಬಿಟ್ಬಿಟ್ಟು ಒಂದು ನಾಮಿನಿಗೆ ಬ್ಯಾಂಕಲ್ಲಿ ಅಮೌಂಟ್ ಟ್ರಾನ್ಸ್ಫರ್ ಮಾಡಬೇಕಾಗಿರುತ್ತೆ. ಅಲ್ಲಿ ಡೆತ್ ಸರ್ಟಿಫಿಕೇಟ್ ಕೇಳ್ತಾರೆ. ಆ ಡೆತ್ ಸರ್ಟಿಫಿಕೇಟ್ ಹೋಗ್ಬಿಟ್ಟು ನಾವು ಡೆತ್ ಸರ್ಟಿಫಿಕೇಟ್ ಕೇಳಿದ್ರೆ, ಇಲ್ಲ, ನಾವು ಡೆತ್ ಸರ್ಟಿಫಿಕೇಟ್ ಕೊಡೋಕೆ ಬರಲ್ಲ, ನಿಮಗೆ ಮರಣ ವರದಿ ಇದು ಕಾಸ್ ಆಫ್ ಡೆತ್ ಕೊಡ್ತೀವಿ ಅಂತ ಹೇಳ್ತಾರೆ. ಆ ಕಾಸ್ ಆಫ್ ಡೆತ್ ಅಲ್ಲಿ ಏನಂತ ಕೊಡ್ತಾರೆ ಅಂತಂದ್ರೆ ಸರ್, ಬ್ರಾಟ್ ಡೆಡ್, ನೀವು ಸತ್ಯಣ ತಂದಿದ್ದೀರ ಅಂತ ನಮ್ಗೆ ಕೊಡ್ತಾರೆ. ನಾನಲ್ಲಿ ಒನ್ ಅವರ್ ಜಗಳಾಡ್ತೀನಿ ಅವ್ರ ಜೊತೆ, ಸರ್, ಈ ರೀತಿ ಕೊಡಬೇಡಿ, ನಾಳೆ ಅನ್ಯಾಚುರಲ್ ಡೆತ್ ಆಗುತ್ತೆ, ಬ್ಯಾಂಕಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ ನಾಳೆ ದಿನ, ಇದ್ದಿದ್ದನ್ನು ಕೊಡಿ ನೀವು, ಅದೇನಾಗಿದೆ ನ್ಯಾಚುರಲ್ ಡೆತ್ ನ್ಯಾಚುರಲ್ ಡೆತ್ ಕೊಡಿ, ಇಲ್ಲ ಹಾರ್ಟ್ ಅಟ್ಯಾಕ್ ಆಗಿದೆಯಾ, ಏನಾಗಿದೆ ಒಂದು ಕೊಡಿ, ನೀವು ಬ್ರಾಟ್ ಡೆಡ್ ಅಂತಂತಂದ್ರೆ ತುಂಬ ಕಷ್ಟ ಆಗುತ್ತೆ ಅಂತ ಅವ್ರಿಗೆ ಹೇಳ್ತೀನಿ. ಇಲ್ಲ ರಿಯಾಜ್, ಆ ಥರ ಕೊಡೋಕೆ ಬರಲ್ಲ, ನೀವು ಬಾಡಿನೇ ಡೆಡ್ ಬಾಡಿ ತಂದಿದ್ದೀರಾ, ಮತ್ತು ನಾವು ಯಾವುದೇ ರೀತಿ ಟ್ರೀಟ್ಮೆಂಟನ್ನು ಕೊಟ್ಟಿಲ್ಲ ಅಂತಾರೆ. ನಾನು ಅವ್ರು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ ಸರ್ ಅವಾಗ, ಸರ್, ನೀವು ಕೊಟ್ಟಿರೋ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದೆ, ಇದು ಮೆಡಿಸನ್ ಆಗಲಿ ಎಲ್ಲ ಕೊಟ್ಟಿರೋದು, ಅವನ್ನೆಲ್ಲ ತೋರಿಸಿದ್ರು, ಇಲ್ಲ ರಿಯಾಜ್, ಇದಕ್ಕಿಂತ ಜಾಸ್ತಿ ಮಾತಾಡಿದ್ರೆ ನಿಮ್ಮ ಮೇಲೆ ನಾನು ಕಂಪ್ಲೇಂಟ್ ಮಾಡಬೇಕಾಗತ್ತೆ ಅಂತ ಅಂತಾರೆ. ಇನ್ನೇನು ಮಾಡೋಕ್ಕಾಗಲ್ಲ ನಾನು. ಸರಿ ಸರ್, ವರದಿ ಕೊಡಿ ಅಂತ ಹೇಳ್ಬಿಟ್ಟು ಅವರೇ ಸೈನ್ ಮಾಡ್ಬಿಟ್ಟು ಕೊಟ್ಟಿರೋದು ಸರ್, ಬ್ರಾಟ್ ಡೆಡ್ ಅಂತ ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡ್ಬಿಟ್ಟು ಕೊಡ್ತಾರೆ ಸರ್. ಇದನ್ನ ತಗೊಂಡೋಗಿ ನಾನು ಎಫ್ I R ಮಾಡಕ್ ಹೋಗ್ತೀನಿ ಸರ್. ಅಲ್ಲಿ ಎಫ್ I R ತಗೊಳ್ಳೋದಿಲ್ಲ ನನ್ನ ಮೇಲೆ. ತಗೊಳ್ಳೋದು ಅವತ್ತು ರಾತ್ರಿನ ನನ್ನ ಮೇಲೆ ಒನ್ not nine ಮಾಡ್ತಾರೆ ಸರ್. ಎಫ್ I R ಕೊಡೋಕೆ ಹೋದ ಮೇಲೆ ನನ್ನ ಮೇಲೆ ಒನ್ not nine ಮಾಡಿಬಿಟ್ಟು ರಾತ್ರಿ ಎರಡು ಗಂಟೆಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ ನಮಗೆ.
ಸ್ಟೇಷನ್ ಮುಂದೆ ಒಂದು ಅರವತ್ತರಿಂದ ಅರವತ್ತೈದು ಜನ ಬಂದಿರ್ತಾರೆ ಸರ್. ಇಡೀ ಸ್ಟೇಷನಲ್ಲೂ ಅದು ರೆಕಾರ್ಡ್ ಇದೆ. ಅದು ಎರಡು ಗಂಟೆವರೆಗೂ ಬೆಳಗ್ಗೆವರೆಗೂ ನಾನು ಕೂಡ್ಸ್ಕೊತಾರೆ. ಕೂಡ್ಸ್ಕೊಂಡ್ಬಿಟ್ಟು ನನ್ನ ಆಮೇಲೆ ಬೆಳಗ್ಗೆ ಬಿಟ್ಟು ಕಳಿಸ್ತಾರೆ ಸರ್. ಅಲ್ಲಿ ಬೇಲ್ ಕೂಡ ಸಿಗುತ್ತೆ ರಾತ್ರಿನೇ. ಮಾನ್ಯ ತಹಸೀಲ್ದಾರ್ ಅವ್ರ ಗಮನ ಕೂಡ ನಾನು ತರ್ತೀನಿ ಈ ವಿಷಯದ ಬಗ್ಗೆ. ಅವ್ರು ಕೂಡ ಅದೇನಿದೆ ಬೆಳಗ್ಗೆ ಒಂದು ವರದಿ ಕೊಡಿ ಅಂತ ಅವರು ಕೂಡ ಹೇಳ್ತಾರೆ. ಅದಾದ್ರೂ ಎಫ್ I R ಆಗಲ್ಲ. ನಾನು ಎಸ್ ಪಿ ಸಾಹೇಬ್ರಿಗೂ ಕಂಪ್ಲೇಂಟ್ ಕೊಡ್ತೀನಿ. ಅವರು ನೇರವಾಗಿ ಟಿ ಎಚ್ ಡಿ ಎಚ್ ಇದ್ರ ಬಗ್ಗೆ ಒಂದು ವರದಿ ಕೊಡಿ ಅಂತಾನೆ ಹೇಳ್ತಾರೆ. ಇಲ್ಲಿವರೆಗೂ ಅದು ಯಾವುದೇ ರೀತಿ ವರದಿ ಕೊಡೋಕ್ಕೂ ರೆಡಿ ಇಲ್ಲ ಸರ್, ಯಾವುದೇ ಇಲ್ಲ ಸರ್. ನಾನು ಒಂದು ಆಡಿಯೋ ಪ್ಲೇ ಮಾಡ್ಬೋದಾ? ಡಿ ಎಚ್ ಅವರು ನೇರವಾಗಿ ಮೊನ್ನೆ ಒಂದು ಮಾತು ಹೇಳ್ತಾರೆ, ಏನಾದ್ರೂ ಈ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕಂದ್ರೆ ಅದು ತಮ್ಮ ಮುಖಾಂತರ ಅಂತಾನೆ ನಾನು ಕೇಳ್ಕೊತೀನಿ ಸರ್. ಇನ್ನು ಯಾವ್ದ್ರ ಮೇಲೂ ನಮ್ಮ ನಂಬಿಕೆಗಳು ಇಲ್ಲ ಸರ್. ಮತ್ತು ಮೊನ್ನೆ ಏನಂತ ಧಮಕಿ ಹಾಕ್ತಾರೆ ಸರ್, ಇನ್ನು ನೀವು ರಾಯಚೂರು ಜಿಲ್ಲೆಯಲ್ಲಿ ಯಾವ ಹಾಸ್ಪಿಟ್ಲಲ್ಲೂ ನೀವು ಕಾಲಿಡಕ್ಕಾಗಲ್ಲ, ಈ ಪ್ರಕರಣ ನೀವು ಮುಂದಕ್ಕೆ ತಗೊಂಡು ಹೋದ್ರೆ.
ಯಾರು ಹೇಳಿದ್ದು?
ಏನು ಸರ್?
ಯಾರು ಹೇಳಿದ್ದಾರೆ?
ಟಿ ಎಚ್ ಅವರು sir.
T H.
T H T H T H T H ಅವರು ನೇರವಾಗಿ ಹೇಳ್ತಾರೆ sir.
T H. D D H T H.
T H T H
ತಾಲೂಕಿನ
ಶಂಕರಗೌಡರು, ಇದು ಶಂಕರಗೌಡರು ಟಿ ಎಚ್ ಅವರು ಸರ್ ಸರ್ ಅವರು ಸರ್. ಈಗ ಫುಟೇಜ್ ಇದ್ರು ಎಲ್ಲ ಇದ್ರು ಸರ್, ಇವತ್ತಿಗೆ ಅರವತ್ತಾರು, ಇವತ್ತಿಗೆ ಮೂವ ಅರವತ್ತು ದಿನ ಆಯಿತು ಸರ್. ಸೆವೆಂಟಿ ಸಿಕ್ಸ್ ಕೊಟ್ಟು ಇಲ್ಲಿವರೆಗೂ ಕೂಡ ಎಫ್ I R ಆಗಿಲ್ಲ ಸರ್. ಸರ್, ಒಂದು ಕಮಿಟಿ ಡಿ ಎಚ್ ಅವ್ರ ಕಮಿಟಿ ಕೂಡ ಮಾಡ್ತಾರೆ, ಕಮಿಟಿನೂ ಬರುತ್ತೆ. K P A nodal officer ಬರ್ತಾರೆ, ಕೆ ಎಂ ಸಿ ಇವ್ರ ಅಧ್ಯಕ್ಷರು ಬರ್ತಾರೆ, ಜಿಲ್ಲಾಧ್ಯಕ್ಷರು. ಅವ್ರು ನೇರವಾಗಿ ಒಂದು ವರದಿ ಕೊಡ್ತಾರೆ ಸರ್. ಹಾಸ್ಪಿಟಲ್ ಗಿಲ್ಟ್ ಇದೆ ಅಂತ ವರದಿ ಕೊಡ್ತಾರೆ. ಆ ವರದಿನ ಹೊರಗಡೆ ಕೊಡ್ತಾ ಇಲ್ಲ, ಸ್ಟೇಷನ್ಗೂ ಕೊಡ್ತಾ ಇಲ್ಲ.
ಅದು ವರದಿ ನಿಮ್ಮಲ್ಲಿ ಏನು ಏನು ಕೊಟ್ಟರು?
ಏನ್ ಸರ್ ಮಾಡ್ತಾರೆ? ರಿಯಾಜ್ ಇವತ್ತು ಕಮಿಟಿ ಬರ್ತಾ ಇದೆ ಬನ್ನಿ ಅಂತ ಅಂದ್ಬಿಟ್ಟು ನಮಗೆ ಫೋನ್ ಮಾಡ್ತಾರೆ. ನಾವು ಹೋಗಿದ್ದೀವಿ ಕಮಿಟಿಯ ಮುಂದೆ, ನಾವು ಇದ್ದೀವಿ.
ವರದಿ ಆದಮೇಲೆ ನೀವು ಅಧ್ಯಕ್ಷ ರೀತಿ ಮಾತಾಡ.
ಇಲ್ಲ ಸರ್, ನಾವು ಮುಂದಿನ ದಿನಗಳ ಹೋರಾಟ ಒಂದು ಇದು ಮಾಡ್ತೀವಿ.
ಈಗ ನೀವೇ ನಿಮಗೆ ಈಗ ಈಗ ನಿಮಗೆ ನೀವು ಹೇಳ್ತೀರ ಎವಿಡೆನ್ಸ್ ಅಂತ ಹೇಳ್ತಾರ.
ಅವ್ರಿಗೆ ಹೋಗ್ತೀನಿ.
ನೀವು ವರದಿ ಪ್ರಕರಣ ಮ್ಯಾಲೆ ಅನ್ಯಾಯ.
ಈ ಸಂದರ್ಭದಲ್ಲಿ ಹನೀಫಾ ಬೇಗಂ, ಹಾಜಮ್ಮ ಉಪಸ್ಥಿತರಿದ್ದರು.